ನಮ್ಮ ಅಪ್ಪಾಜಿಯವ್ರ ಹತ್ರ ನಾನು 95ನೇ ಇಸ್ವಿಯಿಂದ ಇವ್ರ ಮನೇಲಿ ಫ್ಯಾಮಿಲಿ ಡ್ರೈವರ್ ಆಗಿದ್ದೀನಿ. ನಾನು SS Bakkeshwar first driver ಆಗಿದ್ದೆ, ಆಮೇಲೆ ಅಪ್ಪಾಜಿಯರ ಡ್ರೈವರ್ ಆಗಿದ್ದೆ. ಏನು ಸರ್, ನನಗೆ ಇವರಂತ ಇನ್ನು ನಾನು ಹೇಳಿದ್ನಲ್ಲ, ಅವಾಗಲೇ ಹೇಳಿದ್ದೀನಿ, ಒಂದೇ ಮಾತು ಹೇಳಿದ್ದೀನಿ, ತುಮಕೂರು ಸ್ವಾಮಿಗಳು ಬಿಟ್ಟರೆ ಇವರೇ ಸೆಕೆಂಡು. ತುಮಕೂರು ಸ್ವಾಮಿಗಳು ತೀರ್ಕೊಂಡಾಗ ಅವ್ರು ಹುಷಾರಿಲ್ದಾಗ ನೋಡೋಕೆ ಹೋಗಿರೋದು, ಹಗಲೆಲ್ಲ ಹೋಗಿರೋದು, ನನ್ನ ಜೊತೆಗೆ ಕರ್ಕೊಂಡು ಅಡ್ಡಾಡಿದ್ದೀನಿ ಅಪ್ಪಾಜಿಯವ್ರನ್ನ. ನಾನು ನೆಕ್ಸ್ಟ್ ಅವ್ರು ಬಿಟ್ಟರೆ ಇವ್ರನ್ನ ಕಂಡಿದ್ದು ನನ್ನ ಕಣ್ಣು ಮಾತ್ರ. ಇನ್ನು ಯಾರೂ ಆ ಥರ ಸಿಗಕ್ಕೆ ಸಾಧ್ಯನೇ ಇಲ್ಲ ಆ ಥರ ಮನುಷ್ಯ.
ನಿಮ್ಮ ಜೊತೆ ಒಡನಾಟ ಹೇಗಿತ್ತು ಸರ್?
ನಮ್ಮ ಹತ್ರ ಭಾಳ ಚೆನ್ನಾಗಿ ಸರ್. ನಮ್ಮನ್ನು ನೋಡ್ಕೊಳ್ಳೋದಾಗಲಿ, ನಮ್ಮನ್ನು ಕರ್ಕೊಂಡು ಹೋಗೋದಾಗಲಿ, ಕರೆಯೋದಾಗಲಿ, ಹೋಗೋದಾಗಲಿ, ನಮ್ಮ ಬಿಟ್ಟರೆ ಅವ್ರು ಭಾಳ ಖುಷಿ ಅವ್ರಿಗೆ ನಾವಂತಿದ್ರು.
ಎಲ್ಲರೂ ಹೇಳ್ತಿದ್ರು ಭೇದ ಭಾವ ಅರಿಯದ
ಅದು ಆ ಮಾತೇ ಇಲ್ಲ ಅವ್ರ ಹತ್ರ. ಯಾರ ಬಗ್ಗೆನೂ ಅವ್ರಿಗೆ ಹಂಗೆ ಕೆಟ್ಟದ್ದು ಯೋಚನೆನೇ ಮಾಡಲ್ಲ ಅವ್ರ ಜೀವನದಲ್ಲಿ.
ವಿಶೇಷವಾಗಿ ಬಡವರ ಕಷ್ಟಕ್ಕೆ ಬಹಳ
ಎಲ್ಲರಿಗೂ ಸರ್, ಎಲ್ಲರಿಗೂ ಕೊಟ್ಟಿದ್ದಾರೆ, ಎಲ್ಲರಿಗೂ ಕೊಟ್ಟಿದ್ದಾರೆ, ಯಾರಿಗೂ ಕೊಟ್ಟಿಲ್ಲ.
ನಿಮ್ಮ ಜೊತೆ ಯಾವ ರೀತಿ ನಡ್ಕೊತಿದ್ರು ಸರ್?
ನಮ್ಮ ಜೊತೆ ಭಾಳ ಚೆನ್ನಾಗಿದ್ರು ಸರ್. ಡ್ರೈವರ್ ಅಂದ್ರೆ ಅವ್ರಿಗೆ ಭಾಳ ಖುಷಿ. ಎಲ್ಲೇ ಹೋಗಲಿ ಎಲ್ಲೇ ಬರಲಿ, ಫಸ್ಟ್ ಡ್ರೈವರ್ನ ಕರಿ ಫಸ್ಟ್, ಅಲ್ಲೇ ಅವನು ಉಂಡ್ಲಿ ಫಸ್ಟ್ ಅಂತಿದ್ರು ಅವ್ರು.
ಮಂಜಣ್ಣ ಅಂದ್ರೆ ಭಾಳ ಫೇವ್ರೇಟ್.
ಯಾರ ಹತ್ರ ಹೋಗಲಿ, ಎಂಥ ದೊಡ್ಡ ಶ್ರೀಮಂತರ ಮನೆಗೆ ಹೋಗಲಿ, ಯಾರ ಮನೆಗಾರ ಹೋಗಲಿ, ಏ ಅಲ್ಲಿ ಡ್ರೈವರ್ ಕರೀಲಿ ಫಸ್ಟ್, ಅವ್ರು ಊಟ ಮಾಡಲಿ ಅನ್ನೋರು.
ಎಷ್ಟು ವರ್ಷಗಳಿಂದ ಅವ್ರ ಜೊತೆ ಇದ್ರಿ ಸರ್?
ಇತ್ತೀಚೆಗೆ ಅವ್ರಿಗೆ ಓಡಾಡಕ್ಕಾಗಲ್ಲ ಅನ್ನೋ ಕಾರಣಕ್ಕೆ ಕಾರನ್ನು ಕೂಡ ಮಾಡಿಫೈ ಮಾಡಿಸಿದ್ರು ಅಂತ.
ಎಷ್ಟು?
ಅಂತ ಕಾರ್ ಮಾಡಿಫೈ ಮಾಡಿಸಿದ್ವಿ. ಕಾರ್ ನಾನೇ ತೊಗೊಂಬಂದಿನಿ, 2 ಕಾರ್ ತೊಗೊಂಬಂದಿನಿ. ಅವ್ರಿಗೆ ಇಷ್ಟಪಟ್ಟಿದ್ದು ಅವ್ರ ಕಾರ್ ಅವ್ರಿಗೆ ಬೇಡಲ್ಲೇ, ನಾನು ನಮ್ಮ ಡ್ರೈವರ್ ಬೇಕಂತ ತಗೊಂಡ್ರದಂದ್ರು. ಆಗ ಇದನ್ನು ಕಿಯಾ ಕಾರ್ನ ಮೇಲೆ ಕಾರ್ ನಾನು ನನ್ನ ಸಲುವಾಗಿ ತೊಗೊಂಡ್ರು ಅವರು.
ಅಪ್ಪಾಜಿಯವರು
ಅವ್ರ ಸಲುವಾಗಲ್ಲ, ಅವ್ನ ಸಲುವಾಗಿ ತಗೊಂಡಿಲ್ಲ, ನನ್ನ ಸಲುವಾಗಲ್ಲ ಅಂತ ಹೇಳಿದ್ರು ಅವ್ರು.
ಅಲ್ಲ, ಎಷ್ಟು ದಿನ ಅವ್ರಿಗೆ ಡ್ರೈವರ್ ಆಗಿದ್ರೆ ಮುಂದೆ ಹೆಂಗೆ ಈ ಜೀವನ ಮತ್ತೆ?
ಏನು ಮಾಡೋದು ಸರ್, ಬಿಟ್ಟಿದ್ದೀವಿ ಈಗ, ನಮ್ಮ ಕೈಲಿ ತಡ್ಕೊಳಕ್ಕೆ ಆಗ್ತಾಯಿಲ್ಲ, ಏನು ಮಾಡೋದು ಈಗ? ಹಾಂ, ಸಾಕು ಸರ್, ಸಾಕು ಸಾಕು, ದಯವಿಟ್ಟು ಸರ್, ನನ್ನ ಕೈಲಿ ಆಗ್ತಾಯಿಲ್ಲ
ಸರ್. ಆಮೇಲೆ 15ನೇ ವಾರ್ಡಿಗೆ ಒಂದ್ಸರಿ ಅಲ್ಲಿ ಅಪ್ಪಾಜಿಯವರು ಸಣ್ಣ ವರ್ಕ್ಶಾಪ್.
ಸಾಕು.
ಕೊನೆಯದಾಗಿ ಯಾವತ್ತು ಮಾತಾಡಿದ್ರು ಸರ್ ನೀವು ಅವ್ರ ಜೊತೆಗೆ?
ನಾನು ಇವಾಗ ಈಗ ನಾನು ಹೋದ 15 ದಿನ ಆಯ್ತು, ನಿನ್ನೆಗೆ 15 ದಿನ ಆಯ್ತು ಹಾಸ್ಪಿಟ್ಲಿಗೆ ಹೋಗಿ ನೋಡ್ಕೊಂಡ್ ಬಂದಿದ್ದೆ ನಾನು. ನನ್ನ ಬದಲು ಬೇರೆ ನಮ್ಮ ಡ್ರೈವರ್ ಸೋಮು ಅಂತ ಇದ್ದಾನೆ. ಇವಾಗ ನಾನು ನೋಡೋಕ್ಕೋಸ್ಕರ ಹೋಗಿದ್ದೆ. ಇಲ್ಲಿ ಜನ ಏನೇನೋ ಸುಳ್ಳು ಸುಳ್ಳು ಏನೇನೋ ಹಬ್ಸಿದ್ರಲ್ಲ, ಅದಕ್ಕೋಸ್ಕರ ನೋಡೋಕೆ ಹೋಗಿದ್ದೆ. ಎಲ್ಲ ಆರಾಮಿದ್ರು ಅಂತ ನಾನು ನೋಡ್ಕೊಂಡು ಬಂದಿದ್ದೀನಿ.
ಯಾರು ಮಾತಾಡಿದ್ರ ನಿಮ್ಮ ಜೊತೆಗೆ?
ಇಲ್ಲ, ಮಾತಾಡಿಲ್ಲ ಸರ್, ಮಾತಾಡಿಲ್ಲ.
ಮಾತಾಡಿಲ್ಲ.
ರೆಸ್ಟ್ ಮಲ್ಕೊಂಡಿದ್ರು ಅವ್ರು. ನಾನು ನೋಡ್ಕೊಂಡು ಹಂಗೆ ವಾಪಸ್ ಬಂದಿದ್ದೆ.
ಗೊತ್ತಿಡಿದ್ರ?
ಗೊತ್ತಿರ್ತಾರೆ, ಗೊತ್ತೇ, ಅಯ್ಯೋ ಯಾವಾಗ ಹೋದ್ರು ಗೊತ್ತಿರ್ತಾರೆ ಸರ್.
ಕೊನೆ ಬಾರಿಗೆ ಮಾತಾಡಿದ್ದು ಯಾವ್ದು ನೆನಪಿದೆ ಸರ್ ತಾವು?
ಏನಂದ್ರು ಅವರು ಗೊತ್ತಿಡಿದ್ರು?
ಸರ್, ಅವರು ಇಲ್ಲಿಂದ ಮನೆಯಿಂದ ಹೋಗ್ಬೇಕಾರೆ ಮಾತಾಡಿದ್ದು ಅದಲ್ಲ ಅಷ್ಟು, ಹಾಸ್ಪಿಟ್ಲಿಗೆ ಹೋಗ್ಬೇಕಾದ್ರೆ ಮಾತಾಡಿದ್ದು ಇಲ್ಲ.
ಏನ್ ಹೇಳಿದ್ರು ತಮಗೆ?
ನಾನು ಅದ್ರ ಬಗ್ಗೆ ಏನು ಮಾತಾಡಿಲ್ಲ ಅವ್ರ ಹತ್ರ. ಹೊಂಟಿದ್ರು ಅಷ್ಟೇ, ಊರಿಗೆ ಹೋಗ್ತೀವಿ ಅಂತ ಹೊಂಟಿದ್ರು ಅಷ್ಟೇ.